ಕಣ್ಣು ನೋಡಿ ಗಾಯ್ಸ್.
ಖುಷಿನೇ ಎಲ್ಲ ತಿಂದಿಲ್ವ ಪಾಪ.
ಅವ್ರಿಗೆ ಏನಿದೆ ಕೇಳ ಬನ್ನಿ ಗಾಯ್ಸ್.
ಹಂಗೆಲ್ಲ ಇಷ್ಟ. ನಾನೇ ಬಿಡಿಸ್ಕೊಂಡು ತಿಂತೀನಿ ಬಿಡಲ್ಲ. ವರ್ಷಿನೇ ಒಂದು ತಿಂದ.
ನೀವು ಕೊಡಿ, ನೀವು ಕೊಡಿ ಇದ್ದೀನಿ.
ಹ್ಮ್
ಆ್ಯಂಡ್ ಈ ವ್ಲಾಗಲ್ಲಿ ವಿನ್ನರು
ಕೊಡ್ಬೇಕು, ಬರೀ ಹೇಳೋದಲ್ಲ.
ಹಂಡ್ರೆಡ್ ಪ್ರತಿಯೊಬ್ಬರು ಕಮೆಂಟ್ ಹಾಕಿ, ಕಮೆಂಟ್ ಮಾಡಿ ಅದರಲ್ಲಿ ಯಾರೊಬ್ಬರು ಸೆಲೆಕ್ಟ್ ಮಾಡಿ ಇಬ್ಬರಿಗೆ ಕಾಂತಾರ ಫಿಲಮ್. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ನಿತೀಶ್ ಮಾಡುವ ಸ್ವಾಗತ ಸುಸ್ವಾಗತ ನಿಮ್ಮ ನಿತೀಶ್ ಗೌಡ ವ್ಲಾಗ್ಸ್ಗೆ. ಗಾಯ್ಸ್ ಇವತ್ತೊಂದು ಡಿಫ್ರೆಂಟಾಗಿ ವ್ಲಾಗ್ ಮಾಡತ್ತಾರ ಫ್ಯಾಮಿಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಪ್ಲ್ಯಾನ್ ಮಾಡಿ. ಆ್ಯಂಡ್ ಗಾಯ್ಸ್ ಇವತ್ತು ನನ್ನ ನಮ್ಮ ಅತ್ತೆ ಮಗಳು ಬಂದಿದ್ದಾಳೆ ಗಾಯ್ಸ್, ನಮ್ಮ ಅತ್ತೆ ಮಗಳು ಗಾಯ್ಸ್. ನಮ್ಮ ಅತ್ತೆ ಮಗಳು ನಾವೆಲ್ಲ ಸೇರ್ಕೊಂಡು ಒಂದು ಚಾಲೆಂಜ್ ಮಾಡೋಂತ ಅನ್ಕೊಂಡು ಪ್ಲ್ಯಾನ್ ಮಾಡಿದೀವಿ. ಏನಂತ ಹೇಳಿದ್ರೆ ಸಿಂಪಲ್ ಆಗಿ ರೂಲ್ಸ್ ಹೇಳ್ತೀನಿ ಕೇಳಿ. ಎ ಬಿ ಸಿ ಅಂತ, ಎ ಬಿ ಸಿ ಏನಂತ ಹೇಳಿ ನೋಡಿ, ಇವಾಗ ಈ ವಿಡಿಯೋಗೋಸ್ಕರ ಇನ್ನೂರ ಐವತ್ಮೂರು ರೂಪಾಯಿ ಖರ್ಚಾಗಿದೆ ಈ ಐಟಮ್ಗೆ. ಈ ಐಟಮ್ ಏನಾಗುತ್ತೆ, ಎ ಬಿ ಸಿ ಅಂತ ಮೂರು ರೋ ಮಾಡ್ತೀವಿ ಗೈಸ್. ಎ ಎಕ್ಸಾಂಪಲ್ ಬಿಸ್ಕೆಟ್ ಇಟ್ಟರೆ ಬಿ ಅಲ್ಲಿ ಮೊಟ್ಟೆ ಇಟ್ಟಿರ್ತೀವಿ, ಸಿ ಅಲ್ಲಿ ಮೆಣಸಿನ್ಕಾಯಿನೋ ಚಾಕ್ಲೇಟ್ ಇಟ್ಟಿರ್ತೀವಿ. ಒಬ್ಬ ಕ ಒಬ್ಬ ಬರ್ತಾರೆ, ಬ್ಲೈಂಡ್ ಫೋಲ್ಡ್ ಆಗಿ ಬರ್ತಾರೆ. ಬಂದ ತಕ್ಷಣ ಒಂದು ಸೆಲೆಕ್ಟ್ ಮಾಡಬೇಕು. ಇನ್ ಕೇಸ್ ಬಿಸ್ಕೆಟ್ ಬಿಸ್ಕೆಟ್ ತಿನ್ಬೋದು. ಇನ್ ಕೇಸ್ I ಐದರಲ್ಲಿ ಮಿನಿಮಮ್ ನಾಲ್ಕರ ಕರೆಕ್ಟಾಗಿ ಹೇಳ್ಬೇಕು ಗೈಸ್. ಓಕೆ, ನಾಲ್ಕು ಕರೆಕ್ಟಾಗಿ ಹೇಳಿದ್ರು ವಿನ್ನರ್ ಅಂತ ಕನ್ಸಿಡರ್ ಮಾಡ್ತೀವಿ. ಆ್ಯಂಡ್ ಯಾವ್ದು ಮುಟ್ಟಿರ್ತೋ ಅದನ್ನ ಒಂದು ಬೈಟ್ ಹಾಕ್ಲೇಬೇಕು, ತಿನ್ನಲೇಬೇಕು ರೂಲ್ಸ್ ಪ್ರಕಾರ, ಆಯಿತಾ? ಈ ಗೇಮಲ್ಲಿ ವಿನ್ ಆದ ಆಗ್ತಾರೋ ಅವ್ರಿಗೆ five hundred rupees cash amount ಇರುತ್ತೆ. ಮಮ್ಮಿ ಐನೂರು ರೂಪಾಯಿ ಕ್ಯಾಶ್
ಹಾಂ, ಕೊಡಬೇಕು, ಬರೀ ಹೇಳೋದಲ್ಲ.
Hundred percent. And ನಿನಗೇನು ಬೇಕಾ?
ನನಗೆ ಕಾಂತಾರ ಸ್ಪಾನ್ಸರ್.
ಸೋತವ್ರಿಗೆ ಸೋತವ್ರಿಗೆ ಸೋತವರು ಕಾಂತಾರ ಸೋತವರು ಕಾಂತಾರ ಫಿಲಮ್ ಸ್ಪಾನ್ಸರ್ ಮಾಡಬೇಕು.
ಸೋತವ್ರಿಗಲ್ಲ, ಗೆದ್ದವ್ರಿಗೆ. ಅಲ್ಲ, ಗೆದ್ದವರು
ಕ್ಲಿಯರ್ ಔಷಧಿ ಕ್ಲಿಯರ್ ತಾನೇ? ನಮ್ಮ ಅತ್ತೆ ಮಗಳು ಹೇಳಾದ್ಮೇಲೆ ಅದು ಏನೇ ಆಗಲಿ ಅದು ಕರೆಕ್ಟ್ ಅದೇ ಅರ್ಥ. ಆ್ಯಂಡ್ ಗೈಸ್ ಸ್ಟಾರ್ಟ್ ಮಾಡೋ ಚಾಲೆಂಜು. ಇವಾಗ ಫಸ್ಟ್ ಯಾರು ಅಂತ ಕ್ಲಿಪ್ಸ್ ಹಾಕ ಕ್ಲಿಪ್ಸ್ ಹಾಕ್ಬೋದಾ? ಕ್ಲಿಪ್ಸ್ ಹಾಕೋಕ್ಕಾಗಲ್ಲ. ಫಸ್ಟ್ ಯಾರು ಮಾಡ್ತೀರಾ?
ಯಾರಾದ್ರೂ ಸರಿ, ವರ್ಷ ವರ್ಷ
ಫಸ್ಟ್ ಫಸ್ಟ್ ನಮ್ಮ ಅತ್ತೆ ಮಗಳು, ನಮ್ಮ ಅತ್ತೆ ಮಗಳು ಸ್ಟಾರ್ಟ್ ನಮ್ಮ ಅತ್ತೆ ಮಗಳ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಸೆಟಪ್ ಮಾಡೋಣ, ನಮ್ಮ ವರ್ಷಿನಿಗೆ ಬ್ಲೈಂಡ್ ಫೋಲ್ಡ್ ಮಾಡಿ ಚಾಲೆಂಜ್ ಸ್ಟಾರ್ಟ್ ಮಾಡೋಣ ಗೈಸ್. ಗೈಸ್ ಈ ವಿಡಿಯೋಗೆ ಹತ್ತು ಸಾವಿರ ವ್ಯೂಸ್ ಬಂದರೆ ಆ್ಯಂಡ್ ವ್ಯೂಸ್ ಹಾಕಿರೋ ಪ್ರತಿಯೊಬ್ಬರು ಕಮೆಂಟ್ ಮಾಡಿ, ಆ ಕಮೆಂಟಲ್ಲಿ ಯಾರೋ ಒಂದು ಇಬ್ಬರನ್ನ ನಾನು ಕಾಂತಾರ ಫಿಲಮ್ಗೆ ನಾವೊಂದು ಒಳ್ಳೆ ಪಿ ವಿ ಆರ್ಗೆ ಹೋಗಿ ಒಂದು ನೈಟ್ ಶೋ ಫಿಲಮ್ಗೆ ಹೋಗಿ ಬರೋಣ ಗೈಸ್. ಇದು ನನ್ನ ಕಡೆಯಿಂದ. ಈ ವಿಡಿಯೋ ಟೆನ್ ಕೆ ವ್ಯೂಸ್ ಬಂದು ವ್ಯೂ ಮಾಡೋರೆಲ್ಲ ಪ್ರತಿಯೊಬ್ಬರು ಕಮೆಂಟ್ ಹಾಕಿ, ಕಮೆಂಟ್ ಮಾಡಿ ಅದರಲ್ಲಿ ಯಾರೋ ಒಬ್ಬರು ಸೆಲೆಕ್ಟ್ ಮಾಡಿ ಇಬ್ಬರಿಗೆ ಕಾಂತಾರ ಫಿಲಮ್ಗೆ ಕರ್ಕೊಂಡು ಹೋಗೋದು. ಒಬ್ಬರು ನಂದು ಫುಲ್ ಅವರು ತಿನ್ನೋದು, ಕರ್ಕೊಂಡು ಹೋಗೋದು ಪ್ರತಿಯೊಂದು ನನ್ನ ಮಾರ್ಕೆಟ್ ಇಂಟೀರಿಯರ್ಸ್ ಕಾರಲ್ಲಿ. ಆ್ಯಂಡ್ ನಮ್ಮ ಡ್ರೈವರ್ ಸಹ ಬರ್ತಾನೆ ಅಮರ್ ರೆಡ್ಡಿ, ಕರ್ಕೊಂಬಂದು ಪಿಕ್ ಮಾಡಿ ಕರ್ಕೊಂಡು ಬಿಟ್ಬಿಟ್ಟು ಕರ್ಕೊಂಬರ್ತಾಗೆ.
ತಗೊಂಡು ಹೊಡೆದ್ಬಿಡ್ತೀನಿ ಮಗನೇ.
ಹೋಗಿ ಬನ್ನಿ ಗೈಸ್, ದಯವಿಟ್ಟು ಮಾಡ್ತೀನಿ. ಎ ಆಯಿತು, ಇವಾಗ ಬಿ, ಇವಾಗ ಸಿ.
ಅಲ್ಲ, ನೀನು ಮತ್ತೆ ಬರಿಬೇಕಾದ್ರೆ ಹೇಳು, ಅಮ್ಮ ಬೈತು ಸುಮ್ಮನೆ ಬರ್ದಿಲ್ಲ ಅಂತ ಅಪ್ಪನ ಮುಂದೆ ಎಲ್ಲ ಹೇಳ್ತದೆ. ಇನ್ನು ನಾಳೆ ನೀನು ಹೋದ್ರೆ
ಡಿ ಬರ್ದ್ಬಿಡು.
ಇಟ್ಕೋ ಕೇಳಿ
ಇದು
ಇದೆ
ಕಾಣಿಸ್ತಾನೆ ಇಲ್ಲ ಎಷ್ಟು.
ಎಡರಪ್ಪ ಸಿಗ್ನಲ್ ವರ್ಷ ವರ್ಷ ಎಡರಪ್ಪ ಸಿಗ್ನಲ್.
ಲೇ ಕಾಣಲ್ಲ ಬಿಡ.
ಎರಡು.
ಓ ಹಂಗೆ ಹೇಳ್ತೀರಾ, ನಿಮ್ದು ಕೋಡ್ ಬೇಡ ಅದೇನಾ?
ಬ್ಲೈಂಡ್ ಫೋಲ್ಡ್ ಆಗಿದೆ ವರ್ಷಿನಿ. ಇವಾಗ ನಾವು ಅರೇಂಜ್ ಮಾಡೋದು. ವರ್ಷಿನಿ, ಏನ್ ಅನಿಸ್ತಿದೆ ನಿನಗೆ?
ಏನ್ ಮಾತಾಡ್ಲಿ?
How do you feel?
ಇಲ್ಲ, ಅದಾದ್ಮೇಲೆ ಮಾತಾಡೋದು.
ನನ್ನ Nitish Gowda vlogs ಅಲ್ಲಿ ಕ್ಯಾಸ್ಟಿಂಗ್ ಆಗ್ತಲ್ಲ ವರ್ಷಿನಿ ಮತ್ತೆ ಮಗಳು, ಅವ್ಳಿಗೆ ಏನಿದೆ ಕೇಳ ಬನ್ನಿ ಗಾಯ್ಸ್.
ಏ, ಅದು ಲಾಸ್ಟ್ ಮಾತಾಡೋದು.
ಪಾಪ
ಇವಾಗ ಮೂರು ಐಟಮ್ ಇದೆಯಪ್ಪ, ಎ ಬಿ ಸಿ ಅಂತ. ಅದರಲ್ಲಿ ನೀನು ಇವಾಗ ಒಂದು ಸೆಲೆಕ್ಟ್ ಮಾಡಬೇಕು. ಯಾವುದು? ಏನ ಬಿನ ಸಿನ? ಬರದ ತಿನ್ಲೇಬೇಕು
ಬಿ.
ಪಕ್ಕನಾ? ಗಾಯ್ಸ್, ಏನು ಜ್ವರಗಳು?
ಬಿ.
ಬಿ ಹೇಳಿದ ಗಾಯ್ಸ್. ನಿನ್ನ ತಿನ್ನಕ್ ರೆಡಿನಾ ಬಿನಾ?
ಕೊಡು, ಅವಳ ಕೈಲೇ ಕೊಡೋದು.
ಅಟ್ಲೀಸ್ಟ್ ತಿನ್ನಕ್ಕಾಗದೆ ಅಟ್ಲೀಸ್ಟ್ ತಿನ್ನಕ್ ಅಯ್ಯ ಅಲ್ಲ ಅಲ್ಲ ಅಟ್ಲೀಸ್ಟ್ ತಿನ್ನಕ್ ತಿನ್ನಕ್ದಿಲ್ಲ ಅಂದ್ರೆ ಟೇಸ್ಟ್ ಆದ್ರೂ ಮಾಡಲೇಬೇಕು.
ಏ ನಾನು ತಿಂತಿ ಬಾಯ್ಗಾಕಣ ಬಾಯ್ಗಾಕಣ ಆಗ ಅದೇ ಅದೇ ನೀನು ನೀನು ಮುಟ್ಟಂಗೆ ಬೇಡ, ಆ ಬಾಯ್ ಆ ಮುಟ್ಟು ಗೊತ್ತಾಗ್ಬಿಡುತ್ತೆ ಅವಳಿಗೆ.
ಬೇಡ,
ತಗೊಳ್ಳಿ, ತಿನ್ನಬೇಕು.
ಏ ಅವರೇ ತಿಳ್ಕೊ, ಅವರೇ ತಿನ್ಲಿ ಬಿಡು.
ಅವರೇ ತಿನ್ಬೇಕು.
ಹ್ಯಾಬಿಟ್.
ತಿನ್ಬೇಕು
ಈ ಹುಡ್ಗಿನ ಕಗಿತಾಳೆ ಚಾಕ್ಲೇಟ್ ಇದ್ದಂಗೆ. ಅಪ್ಪ ದೇವ್ರೇ,
ಗಾಯ್ಸ್ ಹೆಂಗ್ ತಿಂತ ನೋಡಿ ಗಾಯ್ಸ್. ಯಪ್ಪ, ನಂಗೆ ಒಂಥರ ಮೈ ಜುಮ್ ಅಂತ ಐತೆ ತಿಂತ ನೋಡಿ.
ಅಲ್ಲ ನಾನು ಇನ್ನೂ ಟೇಸ್ಟ್ ಮಾಡ್ತಾಳೆ ಅನ್ಕೊಂಡ್ರೆ ಫುಲ್ಲು ಅಗಿತಾಳೆಲ್ಲ ಚಾಕ್ಲೇಟ್.
ಆಮೇಲೆ
ತಿನ್ಬೇಕು.
ಗಾಯ್ಸ್ ತಿನ್ಕೊಂಡೇ ಬಿಟ್ಲು ಗಾಯ್ಸ್. ಇವು ಮನುಷ್ಯನೇ ಇವಳು, ಮತ್ತೆ ಮಗಳು ಇವಳು. ಯಾವಳು ನೀನು?
ಕಾಂತಾರಕ್ಕೆ ಹೋಗ್ಬೇಕು ಅಂತ ಅವಳು.
ಆ Nitish Gowda vlogs ಅಲ್ಲಿ ಕ್ಯಾಸ್ಟಿಂಗ್ ಮಾಡ್ತೀವಿ, ಒಳ್ಳೆ ಇದೆ ಬಿಡು.
ಅದೇ ಅನ್ನಿಸ್ತಲ್ವಾ ದೇವ್ರೇ,
ಅಮ್ಮ,
ಹೆಂಗ್ ತಿಂತ ನೋಡಮ್ಮ.
ಏನದು
ಅವ್ರ ಅಮ್ಮ ಒಂದ್ಸರಿ ಚಾಲೆಂಜ್ ಮಾಡಿದ್ರೆ ನಿಶಿಗೆ ಹತ್ತು ಮೆಣ್ಸಿನ್ಕಾಯಿ ತಿನ್ನು ನೂರು ರೂಪಾಯಿ ಕೊಡ್ತೀನಿ ಅಂತ. ಹತ್ತು ಮೆಣ್ಸಿನ ಕಚ್ಚ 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 ತಿನ್ಕೊಂಡು ನಿಶಾ.
ಆಯ್ತಾ ಗೈಸ್? ಸೀರಿಯಸ್ಲಿ ಗ್ರೇಟ್ ಗೈಸ್ ಇವಳು. ಆ್ಯಂಡ್ ನೆಕ್ಸ್ಟ್ ಚಿನ್ನ, ನೀ ಏನಾ ಬೀನಾ ಸೀನಾ?
ಇಟ್ಟಿದ್ಯಾ?
ಹಾಂ
ಹ್ಮ್, ಸಿ.
ಇವಾಗಿರೋದು ಮಜಾ.
ಅಮ್ಮ ಎಲ್ಲ ತಿನ್ನಂಗಿಲ್ಲ, ಒಂಚೂರು ಎಷ್ಟು
ಸೀನಾ ಮೋಸ ಮಾಡ್ತಾ ನಿನಗೆ ಯಾರು ಗೈಸ್.
ಹ್ಞೂ ಒಂಚೂರೇ
ಆನ್
ಏನದು? ನಿಂಬೆಣ್ಣ
ಸಿಪ್ಪೆ ತಿನ್ಕೋತಲೆ ಕೊಟ್ಬಿಡ್ಬೇಕಾರೆ.
ಅಯ್ಯೋ ದೇವ್ರೇ, ಇದು ಅವ್ರ ಟಾಸ್ಕ್ ಅಲ್ಲ ಕಣೋ, ಇದು ಅವ್ರ
ಗಾಯ್ಸ್ ಏನ್ ಗೈಸ್ ಹಿಂಗ್ ತಿಂತವಳೆ? ಯಪ್ಪ ದೇವ್ರೇ.
ನುಂಗ್ಕೊಬೇಕಾ?
ಹ್ಞೂ
ಪಾಪ.
ಅಲ್ಲ. ಇವಾಗ ನಮಗೆ ಪ್ರ್ಯಾಂಕ್ ತರ ಇದೆ, ಅವ್ರಿಗೆಲ್ಲ ಪ್ರ್ಯಾಂಕು.
ಅಯ್ಯೋ ಗತಿ
ಮಾತಾಡ್ರ ಏನಾದ್ರು ಇಲ್ಲ ಮಾತಾಡಿ.
ಏನು ಮಾತಾಡ್ತಾರೆ? ಇಡೋ ಇಡೋ ನೀನು ಮಾತಾಡಿ. ಎರಡು ಪಾಸ್ ಆಗದೆ ಅವಳದು.
ಹಾ,
ಹಾಂ, ಲೆಕ್ಕ ಹಾಕೋತಿದ್ದೀನಿ ವರ್ಷ ನಾನು. ಎಷ್ಟು ನಾಲ್ಕು ತಿಂದ್ರಿ ವಿನ್ನರ?
ಐದು.
ಐದಾ?
ಹಾಂ ಗೈಸ್ ಕಮಾನ್, ಮೂರಾಯ್ತು ಅವಾಗ, ಎರಡನೇ ಇದು ಮೂರನೇ ರೌಂಡು.
ಎರಡಾಗದೆ ಇದು ಮೂರನೇ.
ಇದು ಮೂರನೇದು.
ಅಷ್ಟೇ. ಏನಾ ಬೀನಾ ಸೀನಾ?
ಎ
ಓ ಶಿಟ್, ನೋಡ್ಲ ಸೌಂಡ್ ಬಂತ ಗೈಸ್.
ಬರ
ಆ
ತಗೋ
ಪಾಪ. ಇಲ್ಲ ಇಲ್ಲ
ಏನಿದು? ಲಾಲಿಪಾಪ.
ನಾನು ಬಾ ಹಂಗೆ ಹಂಗೆ ಕಾವು.
ಎರಡು ಸರಿ ಎರಡು ಸರಿ ಕಷ್ಟಪಟ್ಟಿದ್ದಕ್ಕೆ ಮೂರನೇದು ಪ್ರತಿಫಲ ಸಿಕ್ತಲ್ಲ.
ತಿನ್ನಂಗಿಲ್ವಾ?
ಹ್ಞೂ
ನಾನು ತಿಂತೀನಿ.
ಏನ
ಲಾಸ್ಟಲ್ಲಿ ತಿನ್ನು ವರ್ಷ ಅದ ಲಾಲಿಪಾಪ್ ನಿಧಾನಕ್ಕೆ.
ಹೇಳಿ ಇವಾಗ ಕಮಾನ್. ಏನ ಬೀನಾ ಸೀನಾ? ಗೈಸ್, ಮೂರು ರೌಂಡ್ ಒಂದು ರೌಂಡ್ ಕರೆಕ್ಟಾಗಿ ಹೇಳ್ತಾರೆ. ಇವಾಗ ನಾಲ್ಕನೇ ರೌಂಡು.
ಬಿ.
ಲೇ ಸ್ಯಾಡಿಸ್ಟು, ಪಾಪ
ತಗ.
ಏನದು?
ಕಣ.
ಮೆಣಸಿನ್ಕಾಯ?
ಅಲ್ಲ, ಅದೇನೋ ಬಿಸ್ಕೆಟಾ ಅನ್ನಂಗಿದೆ ಅಲ್ಲ ದೇವ್ರೆ.
ಅಮ್ಮ ನೋಡು, ವರ್ಷ ಖಾರ ಆದ್ರೂ ತಿನ್ಬೇಡ,
ಇಲ್ಲಿ ತಿಂತಾ ಇದ್ದೀನಿ.
ಹ್ಮ್ okay okay done done done.
ವರ್ಷ ಖಾರ ಆದ್ರೂ ತಿನ್ಬೇಡ ಕಣವಾ.
ತಿನ್ಬಿಟ್ಲಾ?
ಹ್ಞೂ ಅಲ್ಲ ಕಣ, ಬಿಸ್ಕೆಟ್ ತಿನ್ನಂಗೆ ತಿಂದಾರಲ್ಲ, ಎಲ್ಲೋ ಎಲ್ಲಿಂದ ಬಂದ್ರು ಇವರೆಲ್ಲಾನು?
ಹ್ಞೂ ಒಂದು ನಿಮಿಷ ಎಲ್ಲ ತಿಂತ
ಗಾಯ್ಸ್, ఇప్పుడుంది చూడు ಟ್ವಿಸ್ಟ್.
ಮೂರು ಮೂರು ತಿಂದವಳ ಈ ರೀತಿ.
ಅಯ್ಯೋ ಆಂಟಿ, ನಾನು ಇಲ್ಲಿವರೆಗೂ ಇಂಥವ್ರನ್ನ ನೋಡಿಲ್ಲ ಆಂಟಿ ನಾನು.
ಕುಡಿ ವರ್ಷ ನೀರು ಕುಡಿಯೋ. ನಾವು ಜಾಸ್ತಿ ಮೆಣಸಿನ್ಕಾಯಿ ಕುಡಿಯೋ.
ಲಾಸ್ಟ್ ಒಂದು ಐದು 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 ಮುಗಿದ ಚಿನ್ನ.
ಅಲ್ಲ ಕಣೋ, ಏನು ಇಷ್ಟೊಂದು ವೈಲ್ಡ್ ವೈಲ್ಡ್ ಆಗಿದ್ದಾರೆ ನಿಮ್ಮ ಗೌಡಸು?
ಗೌಡಾಸ್ ಅಂದ್ರೆ ಗೌಡಾಸ್ ಗತ್ತು ತೋರ್ಸ, ಮಮ್ಮಿ ತೋರ್ಸು.
ನಮ್ಮಲ್ಲಿ ಖಾರ ಗೌಡ್ರ ಗತ್ತು ನಿನಗೆ ಗೊತ್ತು.
ಅಂಡ್ ಗೈಸ್, ಲಾಸ್ಟ್ ರೌಂಡು ನೋಡೋಣ, ವಿನ್ ಆಗ್ತಿಲ್ವಾ ವರ್ಷಿನಿ? ಕಮಾನ್, ಏನ ಬೀನಾ ಸೀನಾ? ನೀವು ಒಂದು ವಿನ್ ಆಗಿದ್ಯಾ, ಲಾಲಿಪಾಪ್ ತಗೊಂಡು.
ನಿನ್ನ ಗೌಡ್ರ ಹುಡುಗಿ ಮದುವೆ ಮಾಡ್ಕೊ ಸ್ಟ್ರಾಂಗ್ ಆಗಿರ್ತೀಯ.
ಇನ್ನೊಂದು.
ಬಿ.
ಹಾ
ಬಿ.
ಇಲ್ಲ, ಮತ್ತೆ ಮತ್ತೆ ಹಿಡಿಯುತ್ತೆ ಇಟ್ಟಿದೆ ಇಡ್ತಾನಲ್ಲ ಅಪ್ಪ, ಮತ್ತೆ ಮತ್ತೆ ಇಟ್ಟಿದೆ ಇಡಂಗಿಲ್ಲ.
ಏ ಪಾಪ ಕಣ, ಪಾಪ ಕಣ.
ಗಾಯ್ಸ್, ಪಾಪ ತೆಗೆ, ಕಣ್ ತೆಗಿ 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 ತೆಗಿ.
ಹಾ. ಏ ಹೋಗೋಣ.
ಮತ್ತೆ ನಿಂಬೆ ಎಣ್ಣೆ ಇಟ್ಟವಳು ಪಾಪ.
ತಡಿ, ತಿನ್ನ ತಿನ್ನ ಬೇಡ.
ಅಪ್ಪ ಇಟ್ಟಿದ್ದೆ ಇಡಂಗಿಲ್ಲ ಅಲ್ವಾ ಅಮ್ಮಾರ್?
ಅದೇ ಅದೇ ಇಟ್ಟಿರೋದೇ ಇಡಂಗಿಲ್ಲ ಅಪ್ಪ, ಛೇ ಇದು ಮೋಸ ಇದು.
ಚೇಂಜ್ ಮಾಡಬೇಕು. ಹಾಂ,
ನೀನು ಬಿ ಇದು. ಬಟ್ ಈ ಸಲ ತಿನ್ನೋದು ಬೇಡ ಅಕ್ಕ, ಒಂದು ಅರ್ಧ ನಿಂಬೆಹಣ್ಣು ತಿಂದವಳು ಗೈಸ್. ವರ್ಷಿಣಿ ಒಂದು ಮೀನ್ಸ್ ಲಾಲಿಪಾಪ್ ತಿಂದು ಐದರಲ್ಲಿ ಒಂದು ವಿನ್ ಆಗಿದ್ದಾಳೆ. ನೆಕ್ಸ್ಟ್ ಅಮರ್ ಬರ್ತಾನೆ. ಅಮರ್ ಏನೇನು ತಿಂತಾರೆ ನೋಡೋಣ ಬನ್ನಿ. ಕಮಾನ್, ಐದಲ್ಲ ವರ್ಷ.
ನಾಲ್ಕು ಐಟಮ್ ತಿಂದು
ಗಾಯ್ಸ್, ಕಣ್ಣು ನೋಡಿ ಗಾಯ್ಸ್, ಅವಳ್ದು
ಮೊಸರು ಕೊಡ್ಕೊಬ್ರಗು ವರ್ಷ ನೋಡ ನೋಡ ಅಮ್ಮಾರ.
ಫೋಲ್ಡ್ ಮಾಡೋದೇ ಬೇಡ. ನೋಡಿ, ಗ್ಲಾಸ್ ತೆಗೆದ್ರೆ ಎಷ್ಟಾಯ್ತಾ ನೋಡಿ.
ಎರಡು
ಸುಳ್ಳು
ಕೂಡ ನನ್ನ ಮಗನ ಹಾಕೋ ವಿಡಿಯೋ ಮಾಡ್ತಾ ಇದ್ದೀನಿ.
ಸುಳ್ಳು ಸುಳ್ಳು ಪಾಪ.
ತೋರ್ಸು, ನಿಂಗೆ ತೋರ್ಸು, ನಾನು ಹೇಳ್ತೀನಿ.
ನೀವು ಅಮ್ಮನ ಕಾಣಿಸಲ್ಲ. ಏ ಕಳ್ಳನ್ ಮಕ್ಳೇ, ಎಲ್ಲ ಆಡಿ. ನಿಮ್ಮ ಅಮ್ಮನ ಕಾಣಿಸ.
ಪ್ರಾಮಿಸ್, ನಾನು ಕಾಣಿಸ್ತಾ ಇಲ್ಲ.
ನಿಮ್ಮ ಅಮ್ಮನಿಗೂ ನಿಮ್ಮ ಅಮ್ಮನಿಗೆ ಕೇಳು, ನಿಮ್ಮ ಅಮ್ಮನಿಗೆ ಕೇಳು, ನಿಮ್ಮ ಅಮ್ಮನಿಗೆ ಬಿಡು.
ಪ್ರಾಮಿಸ್ ಆಗೋ, ಪ್ರಾಮಿಸ್ ಆಗೋ. ಅಯ್ಯೋ ದೇವ್ರೇ, ಹ್ಞೂ ನಾವು ಒಬ್ಬನೇ ಕಾಣಿಸ್ತಾ ಇಲ್ಲ.
ಹೇಳು, ಏನ ಬೀನಾ ಸೀನಾ?
ಏನ ಬೀನ ಸೀನಾ ಕೇಳೋ, ಏನ ಬೀನ ಸೀನಾ?
ಏನ ಬೀನಾ ಸೀನಾ ಚಿನ್ನ? ಹ್ಮ್ ಹೇಳ ಯಾವುದು
ಹಾ ನೀನೇ ತಾನೇ ಕೇಳಿದ್ದು.
ಎಂತ ಆಟ ಆಡ್ತಾವ್ ಗಾಯ್ಸ್. ಹಂಗೆ ಹಿಂಗೆ ಅನ್ಕೊಂಡು ಅನ್ಕೊಂಡು ಕಣ್ಣು ಚಾಟಿ ಕೈ ಇಟ್ಕೊಂಡು
ಅಲ್ಲ, ಮುಗಿಸ್ ನೋಡ್ಬೇಕಲ್ಲ. ಸಿ ಕಣ, ಸಿ ಸಿ.
ಕೊಡು.
ఏమో ఉందమ్మా.
ಏನಾಯ್ತು? ಏನೋ ಕೊಡು, ಆಯ್ತು. ಸಿ ಅನ್ನೋದು ಅದನ್ನ ಕೊಡು. ಓಕೆ, ಬಿಸ್ಕೆಟ್ ಓರಿಯೋ ತಾನೇ ಇದು? ರೈಟ್. ಹಾಂ ಹಾಂ ನೆಕ್ಸ್ಟ್ ಇಟ್ಟಿದ್ದೆ ಮತ್ತೆ ಇಡಬಾರ್ದು, ಹೇಳ್ತಾ ಇದ್ದೀನಿ.
ತಡಿಯೋ ಮಾ, ಇಂಟ್ರಪ್ಟ್ ಮಾಡಿ ಅವನ್ನ, ಇಂಟ್ರಪ್ಟ್ ಮಾಡಿ.
ಏನಿಂಟ್ರ
ಏನ ಬೀನ ಸೀನಾ?
ಸಿ.
ಅವ್ನು ಕುಡಿತಾರೆ ಇಲ್ಲ,
ಎಷ್ಟೋ ದಿನಗಳೇ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು
ಅವ್ನು ಕುಡಿತಾನೆ, ಅವನು ಜಿಮ್ಗೆ ಹೋಗೋನು ಕುಡಿತಾನೆ.
ಅಣ್ಣ
ಏನ ಏನೇನೇನು ಏನೇನೇನೇನು
ನಾ ಅವನೇ ಕುಡಿತಾನೆ ಕೊಡ.
ಮೊಟ್ಟೆ ವಾಗಲೇ
ಮೊಟ್ಟೆ? ಏ ಮೊಟ್ಟೆ ಎಲ್ಲ ಕುಡಿಬಾರ್ದು. ಇವತ್ತು ಶುಕ್ರವಾರ, ಇವತ್ತು ನಿನ್ಗೆ ಗೊತ್ತಿಲ್ಲ.
ಇಲ್ಲ ತೆಗಿಲಿಕ್ಕೆ ಮನೆಯೆಲ್ಲ
ವರ್ಷ ಬಾ ವರ್ಷಿನಿ.
ಏಯ್ ಇವತ್ತು ಶುಕ್ರವಾರ,
ಮನೆಯೆಲ್ಲ ವಾಸನೆ ಬರುತ್ತೆ.
ಏ
ಏಯ್ ಇವತ್ತು ಶುಕ್ರವಾರ ಕುಡಿಬಾರ್ದು. ನಾಳೆ ನಾಳೆ ಕುಡಿತೀನಿ.
ಏ ವರ್ಷಿನಿ ಪಾಪ ಏ
ಬಟ್ಟೆ ತಿನ್ಕೊಂಬಂದಿದ್ದಿ.
ಅಲ್ಲ ಕಣೋ, ಏಯ್ ಇವತ್ತು ಶುಕ್ರವಾರ ಕುಡಿಬಾರ್ದು.
ಏ ಪಾಪ ವರ್ಷಿನಿ ಬೈತಿರೋದು ಯಾಕೆ ನೀ ತಿನ್ನಿ ಅಂತ ಹೇಳಿ
ಆ
ನಮ್ಮ ಉಶಿರಿ ಎಲ್ಲ ತಿಂದಿಲ್ವ ಪಾಪ ಮೆಣಸಿನ್ಕಾಯಿ ಎಲ್ಲರೂ.
ಮತ್ತೆ ಅಲ್ಲಿ ಏನ್ ಗೊತ್ತಾ, ಕೆಲವರು ಗುರುವಾರ ತಿಂತಾರೆ, ಕೆಲವರು ಶುಕ್ರವಾರ
ಮಂತೋರ್ಸು ಗಾಯ್ಸ್.
ಇಲ್ಲ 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 ಇಲ್ಲ, ಮನೇಲಿ ನಾಲ್ಕು
ತಿಂತಾರೆ.
ಏ ಏಕಾ ಮುಚ್ಕೊಂಡು ತಿನ್ನಲ್ಲೇ.
ಮೊಟ್ಟೆ ತಿಂದಿದ್ದಿ. ತೆಗಿಲಿಕ್ಕೆ ಅವರೇ ಕೊಡಿಲಿ, ನೀನು ಕುಡಿಸ್ಬೇಡ ಪಾಪ. ಅವ್ನು ಗಂಟ್ಲು ಕುಯ್ಕೋತ ಕೊಡು.
ಗಾಯ್ಸ್ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ
ನಿನಗಿದೆ ಅಲ್ಲ ಕಣೋ, ಬೇಯಿಸಿರೋ ತಿಂತೀಯಾ, ಆಮ್ಲೆಟ್ ಹಾಕಿರೋ ತಿಂತೀಯಾ?
ಬಾ ವಾಸನೆ ಆಯ್ತು. ತಿನ್ನಪ್ಪ ತಿನ್ನ
ಫಸ್ಟ್ ಟೈಮು ಸುಮ್ಮನೆ.
ತಿನ್ನ
ನಾವು ಆತಿ ಗೀತಿ ಆಡ್ಕೊಂಬಿಟ್ಟೆ ಕಣ.
ತಿನ್ನ ಬೇಗ ತಿನ್ನ. ಮೂರು ವರ್ಷ ಕೂಡ ಮಕ್ಕಳಿತೀವಿ.
ಅಲ್ಲ ಕಣ ಪಾಪ, ಅಲ್ಲ ಆ ಹುಡುಗಿನೇ ತಿಂದವಳೆ, ಅದು ಹೆಂಗೆ Yappa ಹುಡುಗಿ ನೋಡಿ.
ಒನ್ ಒನ್ ಟೂ ಅಷ್ಟೇ. ಹತ್ರ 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 ಹತ್ರ.
ನೀರ್ ಬೇಕಾ? ನೀರ್ ಬೇಕಾ?
ಏ ನೀರು ಕುಡಿಯೋಂಗಿಲ್ಲ ಇಲ್ಲ.
ಅವ ನೀರ್ ಬೇಕಾ?
ಟಿಶ್ಯೂ ಆದ್ರೂ ಕೊಡು, ಟಿಶ್ಯೂ ಆದ್ರೂ ಕೊಡು.
ಅಯ್ಯೋ ತಗೊಳ.
ಲೇ ಕೊಡೋದು ಬೇರೆದ.
ಏ ಇರೋಣ.
ನೀರು ಕೊಡ್ರೋ ದಯವಿಟ್ಟು ವಾಂತಿ ಮಾಡ್ಕೊಂಡು ಅಂತ ಹೇಳ್ದವ್ ಗೈಸ್. ಬಟ್ ಈ ನನಗೊಂದು ಕೊಡಲ್ಲ, ಆದ್ರೂ ಪರವಾಗಿಲ್ಲ guys.
ಅಲ್ಲ ಇವಾಗ ನೀರ್ ಕೊಟ್ರೆ ಸರಿ, ಇಲ್ಲ ಆಮ್ಲೆಟ್ ಹಾಕ್ತೀನಿ.
Come on come on come on next. ಏನ ಬೀರ ಸೀನಾ?
ಫಸ್ಟ್ ನೀರ್ ಕೊಡು,
ಏ
ಏ ಕೊಡೋ ರೀತಿ ಪಾಪ.
ಇಲ್ಲ ಆಮ್ಲೆಟ್ ಹಾಕ್ತೀನಿ ಸೀರಿಯಸ್ ಆಗಿ.
ಏ ಪಾಪ ಕೊಡೋ ರೀತಿ.
ಆನಿಯನ್ ಆಮ್ಲೆಟ್ ಬೇರೆ.
ಗೇಮ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಟ್ವಿಸ್ಟ್ ಇಲ್ಲ ಟ್ವಿಸ್ಟ್ ಇಲ್ಲ ಅಂತಿದ್ದ, ನೋಡಿದ್ರ? ಹೇಳ ಏನ ಬೀನ ಸೀನಾ?
ಎ ಎ
ಹಾ ಎಷ್ಟಂತಾರು
ಅವ್ನು ತಿನ್ನಕ್ಕಿಲ್ಲ.
ಗಾಯ್ಸ್ ಗಾಯ್ಸ್
ಲೇ ಕಿರ್ಚ್ಬೇಡ ಅಮರ್ ಒಂದು ಸರಿಯಾಗಿ ಹೇಳವನೆ.
ಏನಿಲ್ಲ ಹಾ ಮೂರೇ ನಾನು ಒನ್ ಟೂ ತ್ರೀ ಅನ್ನ ಅನ್ನ
ಇದು
ನಾನು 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 ನಾನು
ಇಲ್ಲ ರಸ ರಸ ಹಾಂ ರಸ ಓ ರಸ
ರಸ ಅಲ್ಲ, ಅವಳು ಕಚ್ಚಿ ಬಿಸಾಕ್ಬೇಕು ಗುರು ಕಚ್ಬಿಟ್ಕೊಂಡು
ಏ ಅಷ್ಟು ಸೀನೆಲ್ಲ ಇಲ್ಲ,
ರಸ ಅಪ್ಪ
ಯಾರು ಇಲ್ಲ.
ರಸ ಅಪ್ಪ ಹಂಗೆಲ್ಲ ಇಲ್ಲ ಇಲ್ಲ ಬಿಡು, ಹಿಂಸೆ ಕೊಡಂಗಿಲ್ಲ ಅಪ್ಪ.
ಹಂಗೆಲ್ಲ ಮಾಡಬಾರ್ದು, ಮ್ಯಾನೇಜಿಂಗ್ ಮಾಡಬಾರ್ದು, ದಯವಿಟ್ಟು.
ಹ್ಞೂ ಇದು ರಸ ಮಾತ್ರ. ಹ್ಞೂ ಮತ್ತೆ
ಮೂರಾಯ್ತು ಗೈಸ್, ನಾಲ್ಕನೇದು ಹೇಳ. ಏನ ಬೀನ ಸೀನಾ?
ಏ
ಯಾ ಜನ್ಮದಲ್ಲಿ ಯಾಕೆ ಕರ್ಮ ಮಾಡಿದ್ದು? ಶುಂಠಿ ಅನ್ನ
ಕೊಡು ಕೊಡು.
ಕೊಡ, ಅವ್ನು ತಿಂತಾನೆ.
ಎರಡು ಹಾಕಲ ಬಾಯಿಗೆ ತೋರ್ಸು ವರ್ಷ.
ಹಾ ಯಾಕೆ ಶುಂಠಿ ಶುಂಠಿ ಅಷ್ಟೇ.
ಅಮ್ಮ ಅಷ್ಟೇ ತಿಂತಿರೋದು, ನಾವು ಅಷ್ಟೇ ತಿನ್ನೋಣ.
ಏನು ಪರವಾಗಿಲ್ಲ, ಬಾಯಿ ಕೊಟ್ಟರೆ ಹೋಗ್ಬೇಕು.
ಅನ್ನ ಫಸ್ಟ್ ನುಂಗ್ಕೊಬೇಕು ಒಳಗಡೆ.
ಹಾ
ಹ್ಞೂ ವರ್ಷ ತಿಂದಿಲ್ವಾ?
ಪಾಪ ವರ್ಷ ಚಪಾತಿ ತಿಂದ್ಲು.
ಹ್ಮ್
ಆಯ್ತಾ ವರ್ಷಿನಿ?
ಆ.
ಹ್ಮ್ ರೈಟ್.
ಹೇಳು ಏನ ಬೀರಸೀನ? ಕರೆಕ್ಟಾಗಿ ಯೋಚನೆ ಮಾಡು ಪಕ್ಕನಾ?
ಹೇಳ್ದ ಏ ಅಂತ ಹೇಳಲ್ಲ.
ಗಾಯ್ಸ್ ಅಮ್ಮರು ಎರಡು ಸಲ ವಿನ್ ಆಗಿದ್ದಾರೆ, ವರ್ಷಿನಿ ಒಂದ್ಸಲ ವಿನ್ ಆಗಿದ್ದಾರೆ. ನೆಕ್ಸ್ಟ್ ಟೈಮ್ ಅಮ್ಮ ಬರ್ತಾರೆ ಸ್ಟೇಜ್ ಮೇಲೆ. Come on, welcome to Prabhavati.
ಏ ಹಾ,
ನೀನ್ ಎರಡು ಎರಡು ಎರಡು
ಫೈನಲಿ ಶಿಷ್ಯ
ಎರಡಾ?
ಹಾಂ
ಎರಡು ಕರೆಕ್ಟಾಗಿ ಉತ್ತರ ಕೊಟ್ಟಿದ್ದಾನೆ. ಪಾಪ ಮೊಟ್ಟೆ ತಿಂದ ಗಾಯ್ಸ್, ಸ್ಮೆಲ್ಲು
ತಿನ್ನೋದು ಎರಡು ಬಾಬಾ ಅಮ್ಮಾರ್ ನೀನು.
ಅಸಹ್ಯ ಆಗೋ ಸ್ಮೆಲ್ ನೋಡಿ. And thank you for participating in Nitish Gowda vlogs. Love you for
ಅಲ್ಲ,
ಪಾಪ ಅವನು Kantara ticket ಕೊಡ್ಲೇಬೇಕು.
your support guys. Blind ಕೊಡ್ತಾ ಇದ್ರೆ ಕಾಣಿಸ್ತಾ ಇಲ್ಲ ಅವನಿಗೆ. ಸೊ ಅವ್ನ ಕಣ್ಣು ನನ್ನ ಹತ್ರ ಇದೆ, ಕೊಡ್ತಾ ಇದ್ದೀನಿ. ತಗೊಂಡು ಕಣ್ಣು, ಅವ್ನ ಕಣ್ಣು ಕೊಟ್ಟೆ ನಾನು ಗೈಸ್.
ಏ ಪಾಪ ಸ್ವಲ್ಪ ಹೊತ್ತು ತಡಿ, ಅವ್ನು ಕಾಂತಾರ ಕರ್ಕೊಂಡು ಹೋಗ್ಲೇಬೇಕು ನೀನು ಅಲ್ವಾ ಅಮರ್?
ಅಲ್ಲ, ಯಾವ ವಿನ್ನರೇ ಏನು
ಹೌದು.
ಅವನು ವಿನ್ನಯ.
ಮಾಡೋಕ್ಕಾಗಲ್ಲ. ಆ್ಯಂಡ್ ಕಮೆಂಟ್ ಆಗಿ ಗೈಸ್, ಕರ್ಕೊಂಡು ಹೋಗ್ಬೇಕಾ ಕರ್ಕೊಂಡು ಹೋಗ್ಬಾರ್ದು.
ಹಾಂ ಹಾಂ
ಕಮನ್ ಇದಾನೆ ಬರೋ. ನೆಕ್ಸ್ಟು ಖುಷಿ ಆಗ್ತದೆ ತೋರಿಸು. ಹಾಗೆ ಹೇಳು, ಏನ ಬೀನ ಸೀನ?
ಬಿ ಬಿ ಬಿ
ಹಾ ಕರೆಕ್ಟಾಗಿ ಹೇಳ್ಬಿಟ್ರು ಗೈಸ್ ನಮ್ಮಮ್ಮ. ಏನ ಬೀನ ಸೀನ?
C C
S. ಯಾವುದು ಕೊಡು, ಬಿಡಿಸ್ಕೊಡ್ತೀನಿ.
ಬೆಳ್ಳುಳ್ಳಿ. ನಾನೇ ಬಿಡಿಸ್ಕೊಂಡು ತಿಂತೀನಿ ಬಿಡಲ್ಲ.
ಅವಾಜ್ ನೋಡಿದ್ರಾ?
ಸರಿಯಾ?
ಹಾಂ ಕೊಡು.
ತಗೋ ತಗೋ.
ಏನ್ ಎಷ್ಟಾಯ್ತು? ಎರಡಾಯ್ತಲ್ಲ, ಏನೋ ಒಂದು ಹೇಳಿದ್ದಾರೆ.
ಹಾಂ ಎರಡು.
ಏನ ಬೀನಾ ಸೀನಾ?
ಬಿ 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 ಹೊಟ್ಟೆಗೆ ಬೇರೆ ಕೊಡಿ ಎಲ್ಲ ಹೇಳ್ಬಿಟ್ಟಿದ್ದೀನಿ ಈಗಲೇ.
ಹಾಂ
ಈರುಳ್ಳಿ.
ಒಂಚೂರು ಕಟ್ ಮಾಡಿಕೊಡು, ಹಾಗೆ ಸಿಪ್ಪೆ ತಿನ್ನೋಕ್ಕಾಯ್ತದ?
ಓಕೆ, ಈರುಳ್ಳಿ ಆಮೇಲೆ ತಿನ್ಸರ ನಮ್ಮ ಅಮ್ಮಂಗೆ. ನಾ
ಚಾಕು ತಗೊಂಡು ಕಟ್ ಮಾಡಿಕೊಡು.
ಎಷ್ಟಾಯ್ತು? ಮೂರಾಯ್ತಲ್ಲ. ಏನ ಬೀನಾ ಸೀನಾ?
ಎ
ಹಾಂ ಕಚ್ಚು. ಅಯ್ಯೋ ಯಪ್ಪ,
ಒಳ್ಳೆ ಚಾಕ್ಲೇಟ್ ಚಾಕ್ಲೇಟ್ ತಿಂತಾರಪ್ಪ.
ಎಷ್ಟಾಯ್ತು? ನಾಲ್ಕಾಯ್ತಲ್ಲ. ಏನ ಬೀನಾ ಸಿ ಲಾಸ್ಟ್ ರೌಂಡ್ ಯೋಚನೆ ಮಾಡಿ ಹೇಳು.
ಎ
ಎಲ್ಲ ತಿಂದ್ರು ನಮ್ಮಮ್ಮ. ಒಂದು ಬೈಟ್ ಹಾಕ್ಕೊಡು.
ಶುಂಠಿಯಾ?
ಹ್ಞೂ ಹೋಗಿ ನಮ್ಮಮ್ಮ ಬಂದರು, ಪಟ್ಟಣ ಮುಗಿಸು, ಪಟ್ಟಣ ಹೋದ್ರು. ಹೆಂಗೆ ಮಮ್ಮಿ?
ತಗೋ. ಹಾಂ
ಎಷ್ಟು ಎಷ್ಟು ಹೇಳ್ತಾರೆ ಮಮ್ಮ ಕರೆಕ್ಟಾಗೆ? ಒಂದು. ಗಾಯ್ಸ್, ನಿಶಾ ಸಾರಿ ವರ್ಷಿನಿಗೂ ನಮಗೂ ಟ್ಯಾಗ್ ಆಗಿದೆ. ನೆಕ್ಸ್ಟ್ ನಾನು ಸಿಂಹ ಎಂಟ್ರಿ ಕೊಡ್ತಾ ಇದ್ದೀನಿ.
ಎಲ್ಲ ತಿನ್ಲ
ನರಿ ನಾಯಿ.
ಎಲ್ಲ ಬಿಚ್ಚು.
ಓ ಏನು ವಾಸನೆ ಹೊಡಿತೈತಿ.
ಶುಂಠಿ ಅವರೇ ಗೆದ್ದಿರೋದು ಪಾಪ ಈಗ.
ಹ್ಞೂ ಇದರಲ್ಲಿ ಬರ. ನಾನು ಗೆದ್ರೆ ಇಲ್ವಾ ಸಿಂಗಲ್ ಶೇರು.
ಆ ನಿಮ್ಮ ಸೈಡಿಗೆ ಸೈಡು.
ದೇವ್ರೇ, ಲೈಫಲ್ಲಿ ಯಾವತ್ತು ಯಪ್ಪ.
ಬಟ್ಟೆ
ಏನಾ ಬೀನಾ ಸೀನಾ?
ಸಿ
ವೆರಿ ಗುಡ್.
ನೋಡಿ.
ವಾಹ್,
ಕುಡಿ.
ಆ
ಸೂಪರ್. ಆಯ್ತು,
ಏನದು? ಟೊಮೊಟೊನಾ?
ಅಲ್ಲ, ರೆಡ್ ಚಿಲ್ಲಿ ಸಾಸು.
ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಓಕೆ, ಫಸ್ಟ್ ರೌಂಡ್ ಆಯಿತು.
ಖಾರ ಇದು ಇದು
ನೈಸ್.
ಟಿಶ್ಯೂ ಕೊಡಿ.
ಇಷ್ಟು ಬೇಕಾ?
ಬೇಡ, ಅದೆಲ್ಲ ಹಾಕೊಂಡೆ.
ಕೊಡ್ತೀನಿ.
ಏನ ಬಿನ ಸೀನಾ?
ಏ
ವೆರಿ ಗುಡ್.
ತಿನ್ನು.
ವರ್ಷಿಣಿ ಒಂದು ತಿಂದ್ಲು, ವರ್ಷಿಣಿ ಒಂದು ತಿಂದ್ಲಲ್ಲ.
ವಾ, ನೀವು ಕೊಡಿ ನೀವು ಕೊಡಿ.
ಹ್ಞೂ,
ನೀರ್ ಬೇಕಾ?
ಹ್ಮ್ ಯಪ್ಪ,
ವರ್ಷಿಣಿ ಒಂದು ತಿನ್ಕೊಂಡ್ಲಲ್ಲ, ಕಟ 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 ಅಂತ ಕಟ.
ಯವ್ವ, ನೀನು ಮಂಗ್ ತಿಂದವಳ.
ಹ್ಞೂ,
ಪಾಪ ನಿಂಬೆಹಣ್ಣು, ಶುಂಠಿ.
ಹಾಂ, ಪಾಪ ಕಾಂತಾರ ಮೂವಿ ಪಿಕ್ಚರ್ ಕರ್ಕೊಂಡು ಹೋಗೋಣ.
ಎರಡು ರೌಂಡ್ ಆಗಿದೆ ಗೈಸ್. ಏನ ಬೀನಾ ಸೀನಾ?
B.
Very good, excellent.
ಅಯ್ಯೋ,
ಏನು ನರೇಟರು, ಡೈರೆಕ್ಟರು.
ಕಟ್ ಮಾಡೋದೈತೆ, ಫ್ರಿಜ್ಜಲ್ಲಿ ಕಟ್ ಮಾಡಿರೋದೈತೆ.
ಅಯ್ಯೋ, ಒಂದಾರು ಕರೆಕ್ಟಾಗಿ ಬೇಡವಾ? ನಾನು ಒಂದಾರು ಬೇಡವಾ?
ನಾನೇ ಒಂದು ಅಮರ ಚಾಕು ಐತೆ ಆಮೇಲೆ ಅಂದ್ರೆ.
ಸಿಂಹ ಅಲ್ವಾ ನೀನು? ಹೇಳು ಇವಾಗ.
ಗೌಡ್ರಲ್ಲ, ಗೌಡ್ರು. ಕೊಡು ಕೊಡು ಕೊಡು
ಅಯ್ಯೋ ಅಯ್ಯೋ ಅಯ್ಯೋ
ಅಮರ್ ಕೈ
ಅಯ್ಯೋ ದೇವರೇ,
ಕೊಡು. ಅಗಿಬೇಕು ಅಗಿಬೇಕು.
ನೀನ್ ಹೆಂಗ್ ಮಾಡ ಹಂಗೆ ಮಾಡ್ತೀನಿ.
ಅವನು ಬಾಯ
ಹಾ, ಯಾಕೆ ನನಗ್ ತುರ್ಕ್ಲಿಲ್ವಾ?
ಹಾ, ನಾನು ಅಗಿಲಿಲ್ವಾ?
ಅಲ್ಲ, ನನಗ್ ತುರ್ಕ್ಲಿಲ್ವಾ ಬಾಯಿಗೆ?
ವರ್ಷಿನೇ ಗ್ರೇಟ್ ನಿಜವಾಗಿ.
ಹಾ, ಯಾಕೆ ತೆಗ್ದ್ಬಿಟ್ಟೆ?
ಹಿಂಗೆಲ್ಲ ಮಾಡಬಾರ್ದು, ಇದೆಲ್ಲ ಚೀಟಿಂಗ್.
ಅವನು ಮಾಡೋಣ ಹಂಗೆ ಬರು.
ನಿಮ್ ಫಾಲೋವರ್ಸ್ ಹರ್ಟ್ ಆಗ್ತಾರೆ, ಪಕ್ಕ ಹೇಳ್ತಾ ಇದ್ದೀನಿ.
ಹೆಂಗೆ ತಿಂದೆ ವರ್ಷಿನಿ, ನೀ ಮನುಷ್ಯ ದೆವ್ವ ನೀನು.
ದೆವ್ವ.
ರೈಟ್, ಇವಾಗ ಎಷ್ಟಾಯ್ತು? ಮೂರು ರೌಂಡ್ ಆಯ್ತಾ?
ನಾಲ್ಕು ನಾಲ್ಕಮ್ಮ.
ಮೂರಾಯ್ತು.
ವೆರಿ ಗುಡ್, ಮೂರು
ಏ ಮೂರು.
ಮೂರು.
ರೌಂಡು.
ಓ, ಇನ್ನೂ ವಿನ್ ಆಗಿಲ್ಲ ಮ್ಯಾಚ್.
ಮೂರಕ್ಕೆ ಮೂರು, ಮೂರಕ್ಕೆ ಮೂರು ಹೋಯ್ತು. ಏನ ಬಿನ ಸೀನಾ?
ಏ
Very good, excellent, mind blowing,
ಒಂದಾರು ಬೇಡವಾ?
mind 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 blowing, excellent,
ಅಪ್ಪ ಆಮೇಲೆ ಅಪ್ಪ ಆಮೇಲೆ ತಿಂತೀರಿ ಹೇಳಿ ಬೇರೆ ಇಡ್ರಾ?
ಅಯ್ಯೋ, ಇಲ್ಲ ಇಲ್ಲ ಇಲ್ಲ.
ನಿತಿನಿ ಒಂದು ಹೇಳಿಲ್ವಲ್ಲ ಗುಡ್ಡಲ್ಲಿ.
ಕಣ್ಣೇ ಕಾಣಿಸ್ತಿಲ್ಲ ಕಣಮ್ಮ,
ಎಲ್ಲರಿಗೂ ಕಾಣಿಸಿಲ್ಲ,
ಆಯ್ ಆಯ್ ಆಯ್.
ಪ್ರಾಮಿಸ್ ಕಾಣಿಸ್ತಿಲ್ಲ ಕಣೆ.
ಯಾರು ಕಾಣಿಸಿಲ್ಲ, ನಮಗೂ ಕಾಣಿಸಿಲ್ಲ.
ಕಟ್ಟೆ ಮಾಡಕ್ ಹೋಗ್ಬಿಟ್ಟು ಕನ್ನಡ ನನ್ನ ಜೊತೆಗೆ ಇಟ್ಕೊಂಡು ಸಾಕಿದ್ನಲ್ಲ ಯಾವ ಥರ.
ಹ್ಞೂ, ಅಯ್ಯೋ,
excellent, mind blowing.
ಇಸ್ಕೋ ಈರುಳ್ಳಿ ತಿನ್ನುವ ತಿನ್ನ.
ತಗೋ, ಇಷ್ಟೇ ಇಷ್ಟು ತಿನ್, ಸಾಕು ಸಾಕು.
ಅವ ಇಷ್ಟ ಅಣ್ಣ ಲೇ ಹರಾಮ್ ಕೋರ್.
ಲೇ ಅಲ್ಲ, ಎಗ್ ರೈಸ್ ಹಾಕೊಂಡು ತಿಂತೀಯಾ ಅಣ್ಣ?
ಬಾ.
ಇನ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಅಂತ.
ಹ್ಞೂ, ಚೂರೇ ಇರೋದಕ್ಕಂತ ತಿನ್ನ.
Very good. Last round, ನಾಲ್ಕು ರೌಂಡ್ ಆಗಿದೆ.
ಹಾಂ,
ಈಗ ಲಾಸ್ಟ್ ಅಂಡ್ ಫೈನಲ್ ರೌಂಡ್. ಏನ ಬೀನಾ ಸೀನಾ?
ಯಾ.
ನೀನ್ ಅದೃಷ್ಟ ಕಣೋ, ಐದಕ್ಕೈದು ಆಲ್ ಔಟ್.
ತೆಗಿಯದಮ್ಮ.
ಅಲ್ಲ.
ಹಾಂ, ಒಂದು.
ಗಾಯ್ಸ್, ಇದರ ನೀತಿ ಪಾಠ ಏನ್ ಕಲ್ತಿದೀವಿ ಅಂದ್ರೆ, ಯಾವತ್ತೂ ಮೆರಿಯಕ್ ಹೋಗ್ಬಾರ್ದು.
ಹಾಂ, ಹೌದು.
ಮೆರ್ದವನು ಕಡೆ ಬಿದ್ದೇ ಬೀಳ್ತಾನೆ.
ಹಾಂ, ನೀನು ಹೇಳ್ದೆ.
ಸೊ ತಿಕಾ ಮುಚ್ಕೊಂಡು ನಾನು ಅವಾಗಲೇ ಇಟ್ಬಿಟ್ಟಿದ್ರೆ
ಒಂದಾರ ಗೆಲ್ಲುವೆ.
ಇನ್ನೊಂದು ಖುಷಿ ಏನಂದ್ರೆ, ದೇವರನಿಗೂ ಮೊಟ್ಟೆ ಸಿಗ್ಲಿಲ್ಲ.
ಹ್ಞೂ.
ದೇವ್ರಿಗೆಲ್ಲ ಬೇಡ್ಕೊಂಬಿಟ್ಟಿದ್ದೆ, ಮೊಟ್ಟೆ ಬೇಡಪ್ಪ ಮೊಟ್ಟೆ ಬೇಡಪ್ಪ ಅಂತ.
ಅಮರದ ಎತ್ತಿಕಪ್ಪ.
ತಿನ್ನದ್ನ.
ಅಲ್ಲ, ಮೊಟ್ಟೆ ಸಿಗ್ಲಿಲ್ಲಲ್ಲ, ನಾನು ಇಡ್ಲಿಲ್ಲ ಮೊಟ್ಟೆ.
Yappa. ಒಂದಾರು ಚಾಕ್ಲೇಟ್ ಬರೋದು ಬೇಡ ನನ್ನ ಯೋಗ್ಯತೆಗೆ.
ಹಲೋ, ಏನ್ರಿ?
ಗಾಯ್ಸ್, ಈ ವ್ಲಾಗ್ ನೋಡಿದ್ರಲ್ಲ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗಲ್ಲಿ winner Amarnath Reddy.
Sponsor ಮರಿಬಾರ್ದು Kantara.
Yes, Kantara film, hundred percent Kantara film. And second runner up mummy ಮತ್ತು ವರ್ಷಿಣಿ, ಕಂಗ್ರ್ಯಾಚುಲೇಷನ್.
ಸರಿ ಆಯಿತು.
ಆ್ಯಂಡ್ ಗೈಸ್, ಲೂಸರ್ ನಾನೇ ಗೈಸ್, ನಾನೇ ಲೂಸರ್ ಆಗಿರೋದು. ಸೊ ಸ್ಟಾರ್ಟಿಂಗಲ್ಲಿ ಮೆರೆದಾಡ್ಬಿಟ್ಟೆ, ಗೆಲ್ತೀನಿ ಮಾಡ್ತೀನಿ ಅಂತ. ಸೊ ಯಾವತ್ತೂ ಅಷ್ಟೇ ಯಾವತ್ತೂ ಅಷ್ಟೇ ಎಗರಾಡಬಾರ್ದು, ಒದ್ದಾಡಬಾರ್ದು, ಯಾರು ಕೀಳಾಗಿ ನೋಡ್ಬಾರ್ದು ಗೈಸ್.
ತಾಳ್ಮೆಯಿಂದ ಇರಬೇಕು, ನಿಧಾನವೇ ಪ್ರಧಾನ.
ತಾಳ್ಮೆ ಇರಬೇಕು. ಇವತ್ತು ಅದು ಇವತ್ತಿವತ್ತು ಏನು ಗೊತ್ತಾ, ಯಾವತ್ತೂ ಜಡ್ಜ್ ಮಾಡಬೇಡಿ ಯಾರನ್ನು. ಇವತ್ತು ಹಿಂಗಿರೋ ನಾಳೆ ಹಿಂಗೆ ಬೇಕಾದ್ರೆ ಆಗ್ಬೋದು. ಸೊ ಇನಿಷಿಯಲ್ ಡೇಸಲ್ಲಿ ಯಾರನ್ನು ಏನು ಹೆಂಗೆ ನಾನು ಇದು ಏನು ಮಾಡೋಕ್ಕೋಗ್ಬೇಡಿ. ನೋಡೋಣ, ನನ್ನ ಎಕ್ಸಾಂಪಲು ಮೆರೆದಾಡದೆ ವಿನ್ ಆಗ್ತಿದೆ, ಒಂದು ನೇವಿದೆ ಒಂದು ಸರಿಯಾಗಿ ಹೇಳಿಲ್ಲ. ಆ್ಯಂಡ್ ಆ್ಯಂಡ್ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ guys. Okay, love you all, bye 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 bye.